ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸಿಂಗಲ್ ಸ್ಕ್ರೀನ್ಗೆ ಹೇಳಿ ಮಾಡಿಸಿದಂಥ ಫಿಲಮು. ಪಕ್ಕ ಹಿಟ್ ಆಗಬೇಕು, ಯಾಕೆಂದರೆ ಹಿಟ್ ಆದರೆ ಮಾತ್ರ ಸ್ಯಾಂಡಲ್ವುಡ್ ಚೇತರಿಕೆ ಆಗುತ್ತೆ. ಇನ್ನು ನೆಕ್ಸ್ಟ್ ಕಮಿಂಗ್ ಫಿಲಮ್ಸ್ಗೆ ಒಂಥರ ಬೂಸ್ಟ್ ಆಗುತ್ತೆ. ಫಿಲಮ್ ಒಂದು ಪೈಸಾ ಮೋಸ ಇಲ್ಲ, ತುಂಬ ಚೆನ್ನಾಗಿದೆ. ದುನಿಯಾ ವಿಜಯ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಆ್ಯಕ್ಷನ್ಸ್ ಎಲ್ಲ ಚೆನ್ನಾಗಿದೆ. ಮತ್ತು ಹೊಸ ವಿಲ್ಲನ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಹೊಸದಾಗಿದ್ದಾರೆ, ಪ್ರಾಮಿಸಿಂಗ್ ವಿಲ್ಲನ್ ಇದ್ದಾರೆ. ಆಮೇಲೆ ಹೊಸದಾಗಿ ಒಂದು ಪೊಲೀಸ್ ಮಾಡಿದ್ದಾರೆ, ಪ್ರಿಯಾ ಅನ್ಸುತ್ತೆ ಅವ್ರ ಹೆಸರು, ಅವರು ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ Duniya Vijay entry, songs, music ಮತ್ತು ಕ್ಯಾಮ್ರಾ ವರ್ಕ್ ಎಲ್ಲ ತುಂಬ ಚೆನ್ನಾಗಿದೆ, ಎಡಿಟಿಂಗು ತುಂಬ ಚೆನ್ನಾಗಿದೆ. ಓವರಾಲ್ 4 ಸ್ಟಾರ್ಸ್ ಕೊಡ್ಬೋದು. ಆ್ಯಕ್ಷನ್ ಇಷ್ಟಪಡೋಕ್ಕಂತೂ ತುಂಬ ಚೆನ್ನಾಗಿದೆ. ಏನೇ ಸಿಂಗಲ್ ಸ್ಕ್ರೀನ್ಸ್ ಎಲ್ಲ ಏನು ಜನ ಬರ್ತಿಲ್ಲ ಜನ ಬರ್ತಿಲ್ಲ ಅಂತ ಹೇಳ್ತಾ ಇದಾರಲ್ಲ, ಪ್ರಾಬಬ್ಲಿ ಈ ಫಿಲಮಿಂದ ಜನ ಖಂಡಿತ ಬಂದೇ ಬರ್ತಾರೆ. ಜನ ನೋಡಬೇಕು ಫಿಲಮ್ನ. ಇನ್ನೊಂದು ಸಣ್ಣ ಸಜೆಷನ್ನು ದುನಿಯಾ ವಿಜಯ್ ಅವರಿಗೆ, ಈ ಫಿಲಮ್ ಪಕ್ಕ ತಮಿಳಲ್ಲಿ ಡಬ್ ಮಾಡಿ ರಿಲೀಸ್ ಮಾಡಿದರೆ ಚೆನ್ನಾಗಿರ್ತಾ ಇತ್ತು, ಯಾಕಂದರೆ ವೈಬ್ ಇದೆ. Thank you.